ನಾವೆಷ್ಟೇ ದೊಡ್ಡವರಾದ್ರು ನಾವು ಫಸ್ಟ್ ಕಾರ್ಯಕರ್ತರು. ಹೇಳಿ, ಫಸ್ಟ್ ಕಾರ್ಯಕರ್ತರು. ಈಗ ನೋಡಿ, ಇದು ರಾಷ್ಟ್ರದ ಧ್ವಜ ಬಣ್ಣ. ಏನ್ ದಳದವ್ರು ಹಾಕೋಕ್ಕಾಗಿದ್ದ, ಬಿಜೆಪಿ ಹಾಕೋಕ್ಕಾಗಿದ್ದ? ನಿಮಗೆ ಮಾತ್ರ ಸಾಧ್ಯ. ಒಬ್ಬ ಕಾರ್ಯಕರ್ತ ಯಾರಾದ್ರು ಸತ್ರೆ ಈ ಧ್ವಜನ ಹಾಕುವಷ್ಟು ಶಕ್ತಿ ನಿಮಗೆ ಮಾತ್ರ ಸಿಗ್ತದೆ. ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನೀವೇನ್ ಮಾಡ್ತೀರಿ ಅಂತ ಮುಖ್ಯ. ನೀವೆಲ್ಲ ಸೇರಿ ಎರಡೆರಡು ಬೂತ್ ನೀವು ಜವಾಬ್ದಾರಿ ಪಂಚಾಯತಿನ ನೀವು ವಹಿಸ್ಕೊಂಡು ಆ ಪಂಚಾಯತಿಗೆ ಲೀಡ್ ಕೊಡಿಸುವಂತ ಕೆಲಸ ಮಾಡಿ. ಅದಕ್ಕಿಂತ ಇನ್ನೊಂದು ಸೇವೆ congress ಪಕ್ಷಕ್ಕೆ ಇನ್ನೇನು ಬೇಡ. ಈ congress ಪಕ್ಷ ನಿಮ್ಮನ್ನ ಗುರುತಿಸಿದೆ ತಾನೇ. ಈ congress ಪಕ್ಷಕ್ಕೆ ಇನ್ನ ಕೆಲವು ದೊಡ್ಡ ಸ್ಥಾನ ಸಿಗ್ಬೇಕಾಗ್ಬೋದು, ನಿಮ್ಗಿನ್ನ ದೊಡ್ಡ ದೊಡ್ಡ ಇರ್ಬೋದು, ನಾವಿಲ್ಲ ಅಂತಲ್ಲ. ಆದ್ರೆ ಈ ಗ್ಯಾರಂಟಿ, ಈ ಪಂಚ ಗ್ಯಾರಂಟಿ, ಈ ಕೈ ಶಕ್ತಿ ಕೊಡ್ಕೊಟ್ಟಿದ್ದು, ಈ ಮುಷ್ಟಿ ಕೈ ಕೊಡಿಸೋದು ಇಡೀ ದೇಶಕ್ಕೆ ಇದೊಂದು ಮಾದರಿ. ನೀವೆಲ್ಲರೂ ಕೂಡ ಐಡೆಂಟಿಫಿಕೇಶನ್ ಕಾರ್ಡ್ ನ ಫೋಟೋನ ಅಪ್ಲೋಡ್ ಮಾಡಿ. ನಿಮ್ಮ ಜಿಲ್ಲಾ congress ನ ಗ್ಯಾರಂಟಿ ಅವ್ರಿಗೆ ನಾನು ಆನ್ಲೈನ್ ಅಲ್ಲಿ ಈಗಾಗಲೇ ಕಳಿಸ್ಕೊಟ್ಟಿದ್ದೀನಿ, ಕೆಲವರು ಕಳಿಸ್ಕೊಟ್ಟಿದ್ದಾರೆ. ಇವತ್ತೆಲ್ಲ ಹಂಚ್ಬೇಕು ಅಂತ ಮಾಡಿದ್ದಾರೆ, ಎಲ್ಲರಿಗೂ ಕೊಡಬೇಕು ಅಂತ. ಈ ಕೋಡ್ ಆಫ್ ಕಾಂಡಕ್ಟ್ ಅಲ್ಲಿ ಅವರು ಬಿಲ್ ಗಿಲ್ಲು ಕೊಡಕ್ಕೆ ಬಹಳ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು.